ನಮಸ್ಕಾರ. ಎಂದಾದ್ರೂ ನಮ್ಮ ಕುಟುಂಬದ ಭವಿಷ್ಯದ ಬಗ್ಗೆ ಒಂದು ಸಣ್ಣ ಚಿಂತೆ ಕಾಡಿದ್ಯಾ? ಖಂಡಿತ ಕಾಡಿರುತ್ತೆ. ಸರಿ, ಇವತ್ತು ನಾವು ಲಕ್ಷ್ಮಣ ಅನ್ನೋ ವ್ಯಕ್ತಿಯ ಕಥೆ ಕೇಳೋಣ. ಈ ಕಥೆಯಲ್ಲಿ ಒಂದು ಸಣ್ಣ ನಿರ್ಧಾರ ಹೇಗೆ ಇಡೀ ಕುಟುಂಬಕ್ಕೆ ಒಂದು ದೊಡ್ಡ ಆರ್ಥಿಕ ಭದ್ರತೆ ಕೊಡುತ್ತೆ ಅಂತ ನೋಡೋಣ ಬನ್ನಿ. ಕತೆ ಶುರು ಆಗೋದು ಒಂದು ಸಣ್ಣ ಹಳ್ಳಿಯಿಂದ. ಅಲ್ಲಿ ಲಕ್ಷ್ಮಣ ಅಂತ ಒಬ್ಬ ದಿನಗೂಲಿ ಕಾರ್ಮಿಕ ಇರ್ತಾನೆ. ಅವನ ಪ್ರಪಂಚ ಅಂದ್ರೆ ಅವನ ಹೆಂಡತಿ ಸವಿತಾ ಮತ್ತೆ ಮಗಳು ನಂದಿನಿ. ತುಂಬಾನೇ ಸರಳವಾದ ದಿನದ ದುಡಿಮೆಯಲ್ಲೇ ಸಾಗೋ ಜೀವನ ಅವರದು. ಆದ್ರೆ ಲಕ್ಷ್ಮಣನ ಆ ಸರಳವಾದ ಜೀವನದಲ್ಲಿ ಒಂದು ದಿನ ಒಂದು ಅನಿರೀಕ್ಷಿತ ತಿರುವು ಬರುತ್ತೆ. ಆ ದಿನ ನಿಜಕ್ಕೂ ಏನಾಯ್ತು ಅಂತ ನೋಡೋಣ. ಅವತ್ತು ಲಕ್ಷ್ಮಣ ಮಾಮೂಲಿಯಂತೆ ಸ್ಥಳೀಯ ಬ್ಯಾಂಕ್ ಕಿಯಾಸ್ಕ್ಗೆ ಹೋಗ್ತಾನೆ. ಅಲ್ಲಿ ಒಬ್ಬ ವಯಸ್ಸಾದ ಅಜ್ಜಿ ಕೈಯಲ್ಲಿ ಒಂದು ಹಾಳೆ ಹಿಡಿದು ಕುಳಿತಿರ್ತಾರೆ. ಆ ಒಂದು ಸಣ್ಣ ಕಾಗದದ ತುಂಡು ಲಕ್ಷ್ಮಣನ ಜೀವನವನ್ನೇ ಬದಲಾಯಿಸುತ್ತೆ ಅಂತ ಆ ಕ್ಷಣದಲ್ಲಿ ಅವನಿಗೆ ಸ್ವಲ್ಪನೂ ಗೊತ್ತಿರಲಿಲ್ಲ. ಅಷ್ಟಕ್ಕೂ ಆ ಕಾಗದದಲ್ಲಿ ಅಂಥದ್ದೇನಿತ್ತು? ಲಕ್ಷ್ಮಣ ಅದನ್ನ ನೋಡಿ ಯಾಕೆ ಅಷ್ಟು ಆಶ್ಚರ್ಯಪಟ್ಟ? ಬನ್ನಿ, ಆ ಸತ್ಯ ಏನು ಅಂತ ನೋಡೋಣ. ಆ ಕಾಗದದ ಮೇಲೆ ದೊಡ್ಡದಾಗಿ PMJJY ಅಂತ ಬರ್ದಿತ್ತು. ಅಂದ್ರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ. ಸರಳವಾಗಿ ಹೇಳೋದಾದ್ರೆ ಇದು ಸರ್ಕಾರವೇ ಬೆಂಬಲ ಕೊಡ್ತಿರೋ ಒಂದು ಜೀವ ವಿಮಾ ಯೋಜನೆ. ಈ ಸಂಖ್ಯೆಗಳನ್ನ ಒಮ್ಮೆ ನೋಡಿ. ವಾರ್ಷಿಕ ಪ್ರೀಮಿಯಂ ಅಂದ್ರೆ ವರ್ಷಕ್ಕೆ ಕಟ್ಟಬೇಕಾದ ಹಣ ಕೇವಲ ₹436. ಆದ್ರೆ ಅದಕ್ಕೆ ಸಿಗೋ ಜೀವ ವಿಮಾ ರಕ್ಷಣೆ ಬರೋಬ್ಬರಿ ₹2 ಲಕ್ಷ. ಇದು ನಿಜಾನಾ? ಇಷ್ಟು ಕಡಿಮೆ ದುಡ್ಡಿಗೆ ಇಷ್ಟೊಂದು ದೊಡ್ಡ ಮೊತ್ತದ ವಿಮೆ ಸಿಗುತ್ತಾ? ಸಹಜವಾಗೇ ಲಕ್ಷ್ಮಣನಿಗೆ ಇದನ್ನ ನಂಬೋಕಾಗ್ಲಿಲ್ಲ. ಅವನ ಅಜ್ಜಿಯನ್ನ ನೋಡಿ ಸ್ವಲ್ಪ ವ್ಯಂಗ್ಯದಿಂದಲೇ ಕೇಳ್ತಾನೆ, ಅಬ್ಬಾ ಅಜ್ಜಿ, ₹436ಗೆ ಇನ್ಶೂರೆನ್ಸಾ? ಇವತ್ತಿನ ಕಾಲದಲ್ಲಿ ಒಂದು ಚಾಗೆ ಎಷ್ಟು ರೂಪಾಯಿ ಅಂತ ಗೊತ್ತಿದ್ಯಾ? ನೋಡಿ, ಸಾಮಾನ್ಯವಾಗಿ ನಮ್ಮಲ್ಲೂ ಇಂಥ ಯೋಜನೆಗಳ ಬಗ್ಗೆ ಇರೋ ಸಂದೇಹನೇ ಅವನ ಮಾತಲ್ಲಿ ಎದ್ದು ಕಾಣ್ತಿತ್ತು. ಆದರೆ ಆ ಅಜ್ಜಿಯ ಸರಳವಾದ ನೇರವಾದ ಮಾತುಗಳು ಲಕ್ಷ್ಮಣನ ಮನಸ್ಸಲ್ಲಿದ್ದ ಎಲ್ಲ ಗೊಂದಲ ಸಂದೇಹಗಳನ್ನ ದೂರ ಮಾಡ್ಬಿಡ್ತು. ಹಾಗಿದ್ರೆ ಈ ಯೋಜನೆಗೆ ಸೇರ್ಬೇಕು ಅಂದ್ರೆ ಯಾರು ಅರ್ಹರು? ಅಜ್ಜಿ ಇದನ್ನ ತುಂಬಾ ಸರಳವಾಗಿ ವಿವರಿಸಿದ್ರು. ವಯಸ್ಸು 18ರಿಂದ 50 ವರ್ಷದ ಒಳಗಿರ್ಬೇಕು, ಮತ್ತೆ ಒಂದು ಬ್ಯಾಂಕ್ ಖಾತೆ ಇರ್ಬೇಕು. ಅಷ್ಟೇ, ಬೇರೇನೂ ಬೇಡ. ಅಷ್ಟೇ ಅಲ್ಲ, ದುಡ್ಡು ಕಟ್ಟೋದು ಕೂಡ ತುಂಬಾನೇ ಸುಲಭ. ಆ ₹436 ಪ್ರತಿ ವರ್ಷ ನಮ್ಮ ಬ್ಯಾಂಕ್ ಖಾತೆಯಿಂದ ತಾನಾಗೇ ಕಟ್ಟಾಗುತ್ತೆ. ನಾವು ಬ್ಯಾಂಕಿಗೆ ಹೋಗೋದು, ಲೈನಲ್ಲಿ ನಿಲ್ಲೋದು, ಯಾವ ತಲೆನೋವು ಇಲ್ಲ. ಆಮೇಲೆ ಅಜ್ಜಿ ಈ ವಿಮೆಯ ಅತಿದೊಡ್ಡ ಪ್ರಯೋಜನವನ್ನ ತುಂಬಾನೇ ಶಾಂತವಾಗಿ, ಅದೇ ಅಷ್ಟೇ ಗಂಭೀರವಾಗಿ ಹೇಳಿದ್ರು. ನೋಡಪ್ಪ, ದೈವವಶಾತ್ ಏನಾದ್ರೂ ಅನಾಹುತವಾಗಿ ನೀನು ತೀರಿಕೊಂಡ್ರೆ ನಿನ್ನ ಕುಟುಂಬಕ್ಕೆ ₹2 ಲಕ್ಷ ಸಿಗುತ್ತೆ. ಅಜ್ಜಿಯ ಆ ಒಂದು ಮಾತು ಲಕ್ಷ್ಮಣನ ಹೃದಯಕ್ಕೆ ನೇರವಾಗಿ ತಲುಪಿತು. ಅವನ ಯೋಚನಾ ಲಹರಿಯೇ ಬದಲಾಗಿ ಹೋಯಿತು. ಕ್ಷಣಾರ್ಧದಲ್ಲಿ ಲಕ್ಷ್ಮಣನ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಿತು. ಒಂದು ವೇಳೆ ನನಗೇನಾದ್ರೂ ಆದ್ರೆ ನನ್ನ ಹೆಂಡತಿ ಸವಿತಾ ಮತ್ತೆ ಮಗಳು ನಂದಿನಿ ಗತಿಯೇನು? ಅವ್ರೇನ್ ಮಾಡ್ತಾರೆ?
ಈ ಒಂದೇ ಒಂದು ಪ್ರಶ್ನೆ ಅವನ ಇಡೀ ದೃಷ್ಟಿಕೋನವನ್ನೇ ಬದಲಾಯಿಸ್ಬಿಟ್ಟು. ಅವನ ಹೃದಯದಲ್ಲಿ ಒಂದು ಚಿಕ್ಕ ಚಿಂತೆಯ ಬೀಜ ಮೊಳಕೆಯೊಡೆಯಿತು. ಅದು ತನ್ನ ಕುಟುಂಬದ ಮೇಲಿನ ಜವಾಬ್ದಾರಿಯ ಅರಿವಾಗಿತ್ತು. ಅವನಲ್ಲಿದ್ದ ಎಲ್ಲಾ ಸಂದೇಹಗಳು ಆವಿಯಾಗಿ ಹೋಗಿದ್ವು. ಅವನು ಅಜ್ಜಿಯ ಕಡೆ ತಿರುಗಿ ದೃಢವಾದ ಧ್ವನಿಯಲ್ಲಿ ಹೇಳಿದ, ಅಜ್ಜಿ, ಇದು ನಿಜವಾಗ್ಲೂ ತುಂಬಾ ಉಪಯುಕ್ತವಾದ ಯೋಜನೆ. ನಾನು ಇದಕ್ಕೆ ಸೇರ್ಬೇಕು. ಸರಿ, ಲಕ್ಷ್ಮಣ ನಿರ್ಧಾರ ಮಾಡಿದ. ಆ ನಿರ್ಧಾರ ಅವನ ಮನೆಗೆ ಅಷ್ಟೇ ಅಲ್ಲ, ಅವನ ಸುತ್ತಮುತ್ತಲಿನ ಜನರಿಗೆ ಹೇಗೆ ಒಂದು ಭದ್ರತೆಯನ್ನು ತಂದುಕೊಡ್ತಾನೋದನ್ನ ಈಗ ನೋಡೋಣ. ಈ ಯೋಜನೆಗೆ ಸೇರೋದು ಎಷ್ಟು ಸುಲಭವಾಗಿತ್ತು ಅಂದ್ರೆ ನೋಡಿ, ಅಜ್ಜಿ ತಮ್ಮ ಮೊಬೈಲ್ ಫೋನನ್ನೇ ತೆಗೆದ್ರು, OTP ಹಾಕಿ ಪಾಲಿಸಿಯನ್ನ ಆಕ್ಟಿವೇಟ್ ಮಾಡಿದ್ರು. ಮರುಕ್ಷಣದಲ್ಲೇ ಲಕ್ಷ್ಮಣನ ಫೋನ್ಗೆ ನಿಮ್ಮ ಪಾಲಿಸಿ ಸಕ್ರಿಯವಾಗಿದೆ ಅಂತ ಒಂದು ಮೆಸೇಜ್ ಕೂಡ ಬಂತು. ಎಲ್ಲ ಮುಗೀತು, ಅಷ್ಟು ಸರಳ. ಅವತ್ತು ಸಂಜೆ ಮನೆಗೆ ಹೋದ ಲಕ್ಷ್ಮಣನಿಗೆ ಒಂದು ರೀತಿಯ ಸಮಾಧಾನ. ಅವನು ಈ ಖುಷಿ ಸುದ್ದಿಯನ್ನ ತನ್ನ ಹೆಂಡತಿ ಸವಿತಾ ಜೊತೆ ಹಂಚಿಕೊಂಡ. ಆ ಒಂದು ಕ್ಷಣ ಅವರ ಜೀವನದಲ್ಲಿ ತುಂಬಾನೇ ಭಾವನಾತ್ಮಕವಾಗಿತ್ತು. ಅವನು ಸವಿತಾಳ ಕೈ ಹಿಡಿದು ತುಂಬನೇ ಮೆಲುದನಿಯಲ್ಲಿ ಮನದಾಳದಿಂದ ಹೇಳಿದ, ನೋಡು ಸವಿತಾ, ನಾನು ಇರ್ಲಿ ಇಲ್ಲದೇ ಇರ್ಲಿ, ನಿನಗೆ ಮತ್ತು ಮಗಳಿಗೆ 2 ಲಕ್ಷ ರೂಪಾಯಿಗಳ ರಕ್ಷಣೆ ಇರುತ್ತೆ. ಇದು ಬರೀ ಮಾತುಗಳಾಗಿರ್ಲಿಲ್ಲ, ಅದೊಂದು ಭರವಸೆಯಾಗಿತ್ತು.
ಇದನ್ನ ಕೇಳಿದ ತಕ್ಷಣ ಸವಿತಾಳ ಕಣ್ಣಲ್ಲಿ ನೀರು ತುಂಬಿಕೊಳ್ತು. ಅವಳು ಹೇಳಿದ್ದು, ಇದು ನಮ್ಮ ಮನೆಗೆ ಸಿಕ್ಕಿರೋ ದೊಡ್ಡ ಆಶೀರ್ವಾದ. ಆ ಒಂದು ವಾಕ್ಯದಲ್ಲಿ ಒಂದು ಕುಟುಂಬಕ್ಕೆ ಭದ್ರತೆ ಸಿಕ್ಕಾಗಾಗೋ ಸಮಾಧಾನ ಎಷ್ಟಿರುತ್ತೆ ಅನ್ನೋದು ಗೊತ್ತಾಗುತ್ತೆ.
ಈ ವಿಷಯ ಅಕ್ಕಪಕ್ಕದ ಮನೆಯವರಿಗೂ ತಿಳಿತು. ಆಗ ಒಬ್ಬ ನೆರೆಮನೆಯವನು ತಮಾಷೆಯಾಗಿ ಹೇಳಿದ ಮಾತು ಈ ಯೋಜನೆಯ ಮೌಲ್ಯವನ್ನ ಇನ್ನಷ್ಟು ಚೆನ್ನಾಗಿ ಹೇಳುತ್ತೆ. ಏ ಮಾರಾಯ, ವರ್ಷಕ್ಕೆ ₹436ನಾ? ಅಂದ್ರೆ ನಾನು ಒಂದು ತಿಂಗಳು ತಿನ್ನೋ ಸಮೋಸ ಖರ್ಚಿಗಿಂತನೂ ಕಡಿಮೆ ಅಲ್ವಾ ಅಂತ ನಕ್ಕ. ನೋಡಿ, ಎಷ್ಟು ಸರಳವಾದ ಹೋಲಿಕೆ. ಲಕ್ಷ್ಮಣ ತೆಗೆದುಕೊಂಡ ಆ ಒಂದು ಸಣ್ಣ ನಿರ್ಧಾರ ಇಡೀ ಹಳ್ಳಿಗೆ ಸ್ಫೂರ್ತಿಯಾಯಿತು. ಈ ಸುದ್ದಿ ಕಾಳ್ಗಿಚ್ಚಿನಂತೆ ಹರಡಿತು. ಹಳ್ಳಿಯ ಜನರೆಲ್ಲ ಬ್ಯಾಂಕಿಗೆ ಓಡಿ ಬಂದು ಪ್ರತಿಯೊಬ್ಬರೂ ಈ ಸುರಕ್ಷಾ ಯೋಜನೆಗೆ ಸೇರ್ಕೊಂಡ್ರು. ಹಾಗಿದ್ರೆ ಈ ಕಥೆಯ ಸಾರಾಂಶವೇನು? PMJJBY ಅಂದ್ರೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಭೀಮಾ ಯೋಜನೆ ಸಾಮಾನ್ಯ ಜನರಿಗೆ ಸಿಕ್ಕಿರುವ ಒಂದು ದೊಡ್ಡ ಸುರಕ್ಷಾ ಕವಚ. ವರ್ಷಕ್ಕೆ ಕೇವಲ ₹436. ಆದರೆ ಒಂದು ಕುಟುಂಬಕ್ಕೆ ಅದು ಕೊಡುವ ಭದ್ರತೆ, ಧೈರ್ಯ ಅದು ನಿಜಕ್ಕೂ ಅಮೂಲ್ಯ. ನಮ್ಮ ಪ್ರೀತಿಪಾತ್ರರ ಭವಿಷ್ಯವನ್ನು ಭದ್ರಪಡಿಸುವುದು ನಮ್ಮೆಲ್ಲರ ಜವಾಬ್ದಾರಿ, ಹೌದಲ್ವೇ?